Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಮೂರನೇ ತರಗತಿಯ ಭಾಗ ಎರಡು ಪಾಠ ಹದಿಮೂರರಲ್ಲಿ ಹೊಯ್ಸಳ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಸಾಮರ್ಥ್ಯ ಏನಿದೆ? ಅಪರಿಚಿತ ಸನ್ನಿವೇಶದಲ್ಲಿನ ಸಂಭಾಷಣೆ ಮತ್ತು ಸಂವಾದಗಳನ್ನು ಅರ್ಥ ಮಾಡಿಕೊಳ್ಳುವುದು. ಅದೇ ರೀತಿ ಇದು ಪಾಠ ಪೂರ್ತಿ ಇದೆ. ನಾವಿನ್ನು ಪದಗಳ ಅರ್ಥ ನೋಡೋಣ. ಇಲ್ಲಿದೆ ಪದಗಳ ಅರ್ಥ. ಪ್ರಾಂಗಣ, ಅಂಗಣ, ನಿರ್ಮಾಣ, ಸೃಷ್ಟಿ, ರಚನೆ, ಅಪೂರ್ವ, ವಿಶೇಷ, ಹಿಂದಿಲ್ಲದೆ ಹಿಂದಿಲ್ಲದೆ, ನಯನ, ಕಣ್ಣು, ಮನೋಹರ, ಆಕರ್ಷಣೀಯ, ಬಹುಸುಂದರವಾದ, ಲಾಂಛನ, ಗುರುತು, ಮುದ್ರೆ, ಚಿಹ್ನೆ, ಆರ್ಭಟಿಸು, ಗಟ್ಟಿಯಾಗಿ ಕೂಗು, ಅಬ್ಬರಿಸು, ಹೌಹಾರು, ಬೆಚ್ಚಿಬೀಳು, ದೊರೆ, ರಾಜ, ಅರಸ, ಪ್ರಸಿದ್ಧ, ಕೀರ್ತಿ, ಖ್ಯಾತ, ತೊಲೆ, ಮರದ ದಿಮ್ಮಿ, ಹೊಯ್, ಹೊಡೆ, ಮನಿಸು, ಸೋಲಿಸು. ಅದೇ ರೀತಿ ಇನ್ನು ಟಿಪ್ಪಣಿ ಇದೆ ನೋಡಿ. ಮೋಹಕ, ಮನಸ್ಸನ್ನು ಸೆರೆ ಹಿಡಿಯುವ, ಮದನಿಕಾ ವಿಗ್ರಹಗಳು, ಶಿಲಾಕಂಬಗಳಲ್ಲಿ ಜೋಡಿಸಿರುವ ಸ್ತ್ರೀ ಶಿಲ್ಪಿಗಳು ಶಿಲ್ಪಗಳು, ಚಿತ್ರಪಟ್ಟಿಕೆ, ಪಟ್ಟಿಕೆಯ ರೂಪದಲ್ಲಿ ಜೋಡಿಸಿರುವ ಶಿಲ್ಪಗಳು. ಇನ್ನು ಅಭ್ಯಾಸ ನೋಡೋಣ. ಅಭ್ಯಾಸ ಅ, ಒಂದು ವಾಕ್ಯದಲ್ಲಿ ಉತ್ತರಿಸು. ಒಂದು, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಬೇಲಿ ಬೇಲೂರಿನಲ್ಲಿರುವ ದೇವಾಲಯ ಚನ್ನಕೇಶವ ದೇವಾಲಯ. ಎರಡು, ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಉತ್ತರ, ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಅದೇ ರೀತಿಯನ್ನು ಮೂರನೆಯ ಪ್ರಶ್ನೆ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದು ಬಾಲಕ ಯಾರು? ತಿವಿದ ಬಾಲಕ ಯಾರು? ಹುಲಿಯ ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ನಾಲ್ಕನೇ ಪ್ರಶ್ನೆ, ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಮಣಿಸಿದ ಘಟನೆಯನ್ನು ತಿಳಿಸುತ್ತದೆ. ಐದು, ಸಳನಿಗೆ ಹೊಯ್ ಸಳ ಎಂದು ಯಾರು ಕರೆದರು? ಜೈನ ಗುರುವೊಬ್ಬರು ಸಳನಿಗೆ ಹೊಯ್ ಸಳ ಎಂದು ಹೇಳಿದರು. ಆರನೆಯದು, ಚನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಚನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನನು ಕಟ್ಟಿಸಿದನು. ಅದೇ ರೀತಿಯನ್ನು ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಒಂದು, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಜೈನ ಗುರುಗಳು ಪಾಠ ಮಾಡುವಾಗ ಹೆಬ್ಬುಲಿ ಆರ್ಭಟಿಸುತ್ತಾ ಗುರುಗಳ ಕಡೆಗೆ ಬರುತ್ತದೆ. ಸಳನು ಗುರುಗಳ ರಕ್ಷಣೆಗೆ ಬಂದನು. ಗುರುಗಳು ಅವನ ಕೈಗೆ ಕಬ್ಬಿಣದ ಸಲಾಕೆ ಕೊಟ್ಟು ಹೊಯ್ ಸಳ ಎಂದು ಕೂಗಿದರು. ಸಲಾಕೆ ಹುಲಿಯ ಬಾಯಿಗೆ ತೂರಿಸಿದನು. ಆವಾಗ ಸಳನ ಮನೆತನಕ್ಕೆ ಹೊಯ್ಸಳ ಎಂದು ಹೆಸರು ಬಂತು.
ಅದೇ ರೀತಿಯನ್ನು ಎರಡನೇ ಪ್ರಶ್ನೆ, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಸಳನು ಹುಲಿ ಮಣಿಸಿದ ಸುದ್ದಿ ಗ್ರಾಮದಲ್ಲಿ ಹರಡಿತು. ಗುರುಗಳು ಈ ವೀರನನ್ನು ನೀವು ನಿಮ್ಮ ದೊರೆಯಾಗಿ ಸ್ವೀಕರಿಸಿ ನಿಮ್ಮೆಲ್ಲ ನಿಮ್ಮೆಲ್ಲರನ್ನೂ ಕಾಪಾಡುವನು ಎಂದರು. ಈ ಕಾರಣಕ್ಕೆ ಸಳ ದೊರೆಯಾದನು. ಅದೇ ರೀತಿ ಮೂರನೆಯ ಪ್ರಶ್ನೆ, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳಾಗಿವೆ. ಅದೇ ರೀತಿ ಇನ್ನು ಈ ಇದೆ ನೋಡಿ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಬರೆ. ಒಂದು, ಗುರುಗಳೇ ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಯಾರು ಹೇಳಿದರು? ವರುಣ ಹೇಳಿದನು. ಯಾರಿಗೆ ಹೇಳಿದನು? ಗುರುಗಳಿಗೆ ಹೇಳಿದನು. ಅದೇ ರೀತಿ ಎರಡನೆಯ ಪ್ರಶ್ನೆ, ಈ ವೀರರನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಯಾರು ಹೇಳಿದರು? ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ಗ್ರಾಮದ ಜನರಿಗೆ ಹೇಳಿದರು. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ಭಲೇ ಸಳ, ಒಳ್ಳೆಯ ಕೆಲಸ ಮಾಡಿದೆ. ಯಾರು ಹೇಳಿದರು? ಗ್ರಾಮದ ಜನರು ಹೇಳಿದರು. ಯಾರಿಗೆ ಹೇಳಿದರು? ಸಳನಿಗೆ ಹೇಳಿದರು. ಅದೇ ರೀತಿ ಇನ್ನು ಈ ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಒಂದು, ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಾಕಾರದ ಜಗಲಿಯ ಮೇಲೆ. ಉತ್ತರ, ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣವಾಗಿದೆ. ಎರಡನೆಯದು, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರನೆಯದು, ಸಳನು ಹುಲಿಯನ್ನು ಕೊಂದು ಸುದ್ದಿ ಆ ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಅದೇ ರೀತಿ ಇನ್ನು ಉ ಈ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸು ಅಂತ ಹೇಳಿದರೆ. ಒಂದು, ಸಳನು ಹುಲಿಯನ್ನು ಕಂಡು ಹೆದರಿದನು, ತಪ್ಪು. ಎರಡು, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಒಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು, ಸರಿ. ಅದೇ ರೀತಿ ಮೂರನೆಯದು, ಬೇಲೂರಿನಲ್ಲಿರುವುದು ಚನ್ನಕೇಶವ ದೇವಾಲಯ, ಸರಿ. ನಾಲ್ಕು, ಗುರುಗಳು ಹುಲಿಯನ್ನು ಕೊಂದರು, ತಪ್ಪು. ಇನ್ನು ಸಾಮರ್ಥ್ಯಾಧಾರಿತ ಅಭ್ಯಾಸ. ಪಠ್ಯವನ್ನು ಓದಿ ಸಂಭಾಷಣೆಗಳನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ನಿನ್ನ ನೋಟ್ ಪುಸ್ತಕದಲ್ಲಿ ಉತ್ತರಿಸು. ಮೊದಲನೆಯದು ಯಾವುದಿದೆ? ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದವರು ಯಾರು ಯಾರು? ಉತ್ತರ, ವರುಣ, ರಮಾ, ಶಂಕರ್, ವಿಶ್ವಾಸ, ಸ್ವಾತಿ, ವೇಣು, ಶಾಲಿನಿ, ದರ್ಶನ್, ಸ್ಫೂರ್ತಿ ಹಾಗೂ ಸುಪ್ರೀತ್ ಇವರು ಭಾಗವಹಿಸಿದರು. ಎರಡನೆಯ ಪ್ರಶ್ನೆ, ದೇವಾಲಯದ ಪ್ರಾಂಗಣದಲ್ಲಿ ಪ್ರಾಂಗಣದಲ್ಲಿ ಯಾವ ವಿಷಯದ ಬಗ್ಗೆ ಮಾತುಕತೆ ನಡೆಯಿತು? ದೇವಾಲಯದ ಪ್ರಾಂಗಣದಲ್ಲಿ ದೇವಾಲಯದ ನಿರ್ಮಾಣ ಮತ್ತು ಮದನಿಕ ವಿಗ್ರಹಗಳ ಬಗ್ಗೆ ಮಾತುಕತೆ ನಡೆಯಿತು. ಮೂರು, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಯಾರು? ಶಿಕ್ಷಕಿ.
ಭಾಷಾ ಸಾರಿ ಭಾಷಾ ಚಟುವಟಿಕೆ ಮಾದರಿಯಂತೆ ಕೂಡಿಸಿ ಬರೆ ಅಂತ ಇದೆ. ಮಾದರಿ ಹಣ ಪ್ಲಸ್ ವಂತ ಹಣವಂತ, ಧೈರ್ಯ ಪ್ಲಸ್ ವಂತ ಧೈರ್ಯವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ. ಅದೇ ರೀತಿ ಗುಣವಂತ, ಶೀಲವಂತ, ಛಲವಂತ. ಆ ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಒಂದು ಆಹಾ ಉದ್ಗಾರ ಚಿಹ್ನೆ ಬರುತ್ತದೆ. ಈ ಜಲಪಾತವು ಎಷ್ಟು ಅದ್ಭುತವಾಗಿದೆ, ಇದು ಪೂರ್ಣ ವಿರಾಮ ಬರುತ್ತದೆ ಕೊನೆಗೆ. ಅದೇ ರೀತಿ ಇನ್ನು ಗುರುಗಳೇ ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ, ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರುತ್ತದೆ ಅಂತ. ಅದಾದ ಮೇಲೆ ಇನ್ನು ಮೂರನೆಯದು ನೋಡಿ, ಮಾವಿನ ತೋಪಿಗೆ ರಂಗ ಅಲ್ಪವಿರಾಮ ರವಿ ಅಲ್ಪವಿರಾಮ ರಾಜು ಹಾಗ ರಾಜು ಹಾಗೂ ರಾಮ್ ಹೋದರು. ಹೋದರು ಅಂದ್ರೆ ಅಲ್ಲಿ ಪೂರ್ಣ ವಿರಾಮ ಬರುತ್ತದೆ. ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವು ಮುಂದಿನ ಪಾಠದಲ್ಲಿ ಪಾಠ ಹದಿನಾಲ್ಕು ರಾಜನ ಸುಪ್ರಭಾತ ಈ ಪಾಠದ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ.
Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
SUBSCRIBE.